ಹ್ಞೂ ಮತ್ತ.
ರೆಡಿಯಾಗಿ ನೀನು ಕರ್ಕೊಂಡು ಹೋಗ್ತೀನಿ.
ನಾನು ದೀಪಾಗಿ ಇವತ್ತು ಪಕ್ಷಿರಾಜ್ಪುರಕ್ಕೆ ಕರ್ಕೊಂಡ್ ಬಂದೀನಿ.
ಅಯ್ಯೋ, ನೋಡ ನೀನು, ಎಷ್ಟು ತರ ಮಸಾಲೆ, ಬಿರಿಯಾನಿ ಮಸಾಲೆ ಮಸ್ತ್ ಆಕೈತ್ ನೋಡ್.
ಏಯ್, ಬಿರಿಯಾನಿಗೆ ಹಾಕೋದಲ್ಲ ಮಸಾಲೆ, ತಲೆಗೆ ಹಾಕೋ ಮಸಾಲೆ. ಬಾಯಲ್ಲಿ ತೋರಿಸ್ತೀನಿ.
ಹಕ್ಕಿ ಪಿಕ್ಕಿ ಜನಾಂಗದವರು ಕಾಡಿನಲ್ಲಿ ಸಿಗುವ 108 ಗಿಡಮೂಲಿಕೆಗಳನ್ನು ಬಳಸಿ ಪ್ಯೂರ್ ಆಯುರ್ವೇದಿಕ್ ಹೇರ್ ಆಯಿಲ್ ಅನ್ನ ರೆಡಿ ಮಾಡ್ತಾರೆ. ಇದನ್ನ ಹೆಂಗ್ ರೆಡಿ ಮಾಡ್ತಾರಂತ ಅವರಿಗೆ ಕೇಳಂಬರ್ರಿ.
ಇದನ್ನೆಲ್ಲ ಹೆಂಗ್ ರೆಡಿ ಮಾಡ್ತೀರಾ ಅಕ್ಕ ನೀವು?
ಸರ್, ಇದು ಶುದ್ಧ ಕೊಬ್ಬರಿ ಎಣ್ಣೆ. ಅಂದ್ರೆ ಗಾಣದಿಂದ ತೆಗೆದು ಬಂದಿರುವಂತಹ ಕೊಬ್ಬರಿ ಎಣ್ಣೆಲಿ 108 ಕಾಡಿನ ಗಿಡಮೂಲಿಕೆ ಹಾಕಿ ಹದ ಮಾಡಿ ತೆಗೆಯುವಂತ ಎಣ್ಣೆ. ಬ್ರಿಮ್ಮಿ, ಆಮ್ಲ, ತುಳಸಿ, ಸೀಗೆಕಾಯಿ, ಭೃಂಗರಾಜ್, ಭೃಂಗ ಮಲ್ಲಿಕ, ದಾಸವಾಳ, ಒಣಗಿ ಹೋಗಿರುವಂತಹ ಗುಲಾಬಿ ಹೂಗಳು, ಬೇರ್ಗಳು, ರಾಮಾಚಾರಿ, ಜಟಮಾಂಸಿ, ಈ ತರ ನೂರಾರು ಕಾಡಿನ ಗಿಡಮೂಲಿಕೆಗಳು ಹಾಕಿ ಹದ ಮಾಡಿ ತೆಗೆಯೋದ್ರಿಂದ ಪ್ಯೂರ್ ಆಯುರ್ವೇದ ಆಗಿರುತ್ತೆ. ಯಾವುದೇ ಕೆಮಿಕಲ್ ಇರಲ್ಲ, ಸೈಡ್ ಎಫೆಕ್ಟ್ ಇರಲ್ಲ, ನ್ಯಾಚುರಲ್ ಆಗಿರುತ್ತೆ.
ನಾವ್ ಇದನ್ನ ಆಲ್ರೆಡಿ ತರಿಸಿ ನಾವು ಚೆಕ್ ಮಾಡಿವಿ ಹೆಂಗಂತ. ನಾವು ಹಚ್ಕೊಂಡಿವಿ. ಹೇರ್ ಫಾಲ್ ಮೊದಲು ಜಾಸ್ತಿ ಆಗ್ತಿತ್ತು, ನನ್ಗೆ ಒಂದ್ ಸ್ವಲ್ಪ ಇಂಪ್ರೂವ್ ಆಗೈತಿ.
ನೋಡ್ರಿ, ಇಲ್ಲಿ ಅಕ್ಕ ಅವ್ರದ್ದು ಅಣ್ಣ ಅವ್ರದ್ದು ಬೇಡ್ ಕಾಣ್ಸಾಕತ್ತೈತಿ ನಿಮ್ಗೆ ಲೈವ್ ಆಗಿ. ಒಂದ್ಸಲ ಜಗ್ ತೋರ್ಸು. ನಿಮ್ಗೂ ಇದೇ ತರ ಹೇರ್ಸ್ ಬೇಕಂದ್ರೆ ಜಸ್ಟ್ 6 ಮಂತ್ ಅವ್ರ ರಿಸಲ್ಟ್ ಐತಿ. ನೀವು ಕಂಟಿನ್ಯೂ ಯೂಸ್ ಮಾಡ್ಕೊಂಡು ಹೋದ್ರ ಇದೇ ತರ ಹೇರ್ಸ್ ನಿಮ್ಗೂ ಪಕ್ಕ 100% ಬಂದೇ ಬರುತ್ತಾ. ನೋಡ್ರಿ, ಬೇರ್ಡ್ ನೋಡ್ರಿ, ಹೇರ್ಸ್ ನೋಡ್ರಿ ಅಣ್ಣಾರ್ದು. ಹಿಡಿದು ಜೋತಾ ಬಿದ್ರು ಕೈಯಾಗ ಬರಲ್ಲ, ಅಷ್ಟು ಗಟ್ಟಿ ಮಜಬೂತಾಗಿ ಹೇರ್ಸ್ ಅದಾವ ಅವರು.
ಡೈಲಿ ಎಷ್ಟೋ ಸಾವಿರ ಪ್ಯಾಕೇಜ್ ಇಲ್ಲಿಂದ ಶಿಪ್ ಆಗಿ ಹೋಗ್ತಾವು. ಅಷ್ಟು ಜನ ಇದನ್ನ ಆರ್ಡರ್ ಮಾಡ್ಕೋತಾರ. ಫುಲ್ ಟ್ರಸ್ಟೆಡ್ ಐತಿ, ಯಾವುದೇ ರೀತಿ ಮೋಸ ಏನೂ ಇಲ್ಲ. ನೋಡ್ರಿ, ಇಷ್ಟು ದೊಡ್ಡ ದೊಡ್ಡ ಪಾತ್ರೆ ಒಳಗ, ಸುಮಾರು ಪಾತ್ರೆ ಒಳಗೆ ಇವ್ರು ಆಯಿಲ್ ರೆಡಿ ಮಾಡ್ತಾರ.
ಇಲ್ಲಿ ಏನ್ ಗಿಡಮೂಲಿಕೆ ನಿಮ್ಗೆ ಕಾಣ್ಸಾಕತ್ತಾವ ಅದು ಎಲ್ಲಾನು ಇದ್ರೊಳಗ ಅದಾವ. ಲೈವ್ ಪ್ರೂಫ್ ನಿಮ್ಗೆ ಹಾಕಿ ತೋರ್ಸಾಕತ್ತಾರ ಅವರು. ಇಲ್ಲೇ ರೆಡಿ ಮಾಡ್ತಾರ ನೋಡ್ರಿ, ಲೈವ್ ಪ್ರೂಫ್ ಕಾಣತ್ ನಿಮ್ಗೆ. ಇದೂನು ಇನ್ನೊಂದ್ ಏನಂದ್ರ ಆನ್ಲೈನ್ ಒಳಗ 499 ಅದು ಇದು ಅಂತ ಫೇಕ್ ಪ್ರಾಡಕ್ಟ್ ಇದು ಎಲ್ಲಿ ಸಿಗಲ್ಲ ಆನ್ಲೈನ್ ಒಳಗ. ಒರಿಜಿನಲ್ ಲೈವ್ ಆಗಿ ನೋಡ್ಬೇಕಂದ್ರ ನೀವು ಇಲ್ಲಿಗೆ ಬಂದ್ ತಗೋರಿ, ಇಲ್ಲ ಆನ್ಲೈನ್ ಒಳಗ ವೆಬ್ಸೈಟ್ ಒಳಗ ನೀವು ಪರ್ಚೇಸ್ ಮಾಡ್ಬೋದು. ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ. ಇವರು ಸುದೀಪ್ ಅಣ್ಣ ಅಂತ, ಇವ್ರ ನಂಬರ್ ಕೊಟ್ಟಿರ್ತೀನಿ ನಿಮ್ಗೆ. ಡೈರೆಕ್ಟ್ ಆಗಿ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡಿ. ಅಲ್ಲಿ ಇಲ್ಲಿ ಪರ್ಚೇಸ್ ಮಾಡಕ್ ಹೋಗ್ಬೇಡಿ ಯಾರು.